ವಾರದ ಕತೆ ಬಿರಿಯಾನಿಯ ಜೊತೆ. ಇದೇ ಲಾಸ್ಟ್ ಬಿರಿಯಾನಿ ಸ್ನೇಹಿತರೆ, ಇನ್ನು 2 ತಿಂಗಳು ಇರಲ್ಲ ಬಿರಿಯಾನಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಎಂದಿನಂತೆ ಸಹಕರಿಸಿ. ಭಾನುವಾರದ ದಿನಚರಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನೋಡ್ಬೋದು, ಬಿರಿಯಾನಿನ ಮಾಡ್ತಾ ಇದ್ದೇವೆ. ಯಾಕೆ ಇದೆ ಲಾಸ್ಟ್ ಬಿರಿಯಾನಿ ಅಂತ ಹೇಳಿದೆ ಅಂತಂದ್ರೆ, ನಮ್ಮೂರಲ್ಲಿ ದೇವಸ್ಥಾನದ ಓಪನ್ ಇದೆ. ಅದರಿಂದ ಹಳ್ಳಿ ಕಡೆಗಳಲ್ಲಿ 48 ದಿನ ಯಾವುದೇ ಆದಂತಹ ಗಬ್ಬು ವರಿ ಮಾಡಲ್ಲ. ಅದಕ್ಕೋಸ್ಕರ ಈಗ ನಾವು ಬಿರಿಯಾನಿ ಮಾಡೋದ ನಿಲ್ಲಿಸ್ತಾ ಇದ್ದೀವಿ. ಇವತ್ತಿನ ಲಾಸ್ಟ್ ಬಿರಿಯಾನಿ ಕೊಟ್ಟು ನೋಡ್ಬೋದು ಸ್ನೇಹಿತರೆ, ಅಕ್ಕಿನೂ ಕೂಡ ನೆನೆ ಹಾಕಿದೆ, ಅಚ್ಚುಕಟ್ಟಿಗೆ ಬಿರಿಯಾನಿ ಮಾಡ್ತಾ ಇದೆ. ಸೂರ್ಯನ ಆಗಮನ ಬಂದಿದೆ, ದಮ್ ಕೂಡ ಕಟ್ಟಿದೀವಿ. ನೋಡ್ಬೋದು, ಸೌದೆ ಒಲೆಯಲ್ಲಿ ಮಾಡ್ತಿದ್ದ ಬಿರಿಯಾನಿನ. ಈಗ ಮಾಡಿರೋದು ಗ್ಯಾಸ್ ಎಲ್ಲ ಮಾಡಿದೀವಿ. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಬಿರಿಯಾನಿ ಮಾಡಿದ. ಘಮ ಘಮ ಎಂತ ಪರಿಮಳ ಬರ್ತಿದೆ ಅನ್ನೋದು ಕೂಡ ನೋಡ್ಬೋದು ಸ್ನೇಹಿತರೆ. ಅದ್ಭುತವಾಗಿ ಬಿರಿಯಾನಿ ಕೂಡ ಮಾಡ್ದ. ಅಚ್ಚುಕಟ್ಟಾಗಿ ಬಿರಿಯಾನಿ ಕೂಡ ಖಾಲಿಯಾಗಿದೆ. ಹಾಗೆ ಬನ್ನಿ, ಒಂದ್ ಸ್ವಲ್ಪ ದೋಸೆ ಕಡೆ ಕೂಡ ನೋಡ್ಕೊಂಡು ಬರೋಣ. ನೋಡಿ ಸ್ನೇಹಿತರೆ, ಮೊಟ್ಟೆ ದೋಸೆ ಕೂಡ ಹಾಕಿದೆ. ಮೊಟ್ಟೆ ದೋಸೆ ಆರ್ಡರ್ ಕೂಡ ಬಂದಿದ್ದು, ಮಧ್ಯ ಮಧ್ಯದಲ್ಲಿ ಹಾಕೊಳ್ತಾ ಇದೆ. ಬೆಳಿಗ್ಗೆ ಟೈಮ್ ಸ್ವಲ್ಪ ಫ್ರೀ ಇರುತ್ತಾ ಸಮಯದಲ್ಲಿ ಯಾವ ದೋಸೆ ಆರ್ಡರ್ಗಳು ಬಂದ್ರು ಕೂಡ ಹಾಕೊಡ್ತಾ ಇರ್ತೇವೆ. ಆಮೇಲೆ ಗೊತ್ತಲ್ಲ ಎಂದಿನಂತೆ ಬಿರಿಯಾನಿ ಕಸ್ಟಮರ್ ಬಂದಾಗ ನಾವು ಕೂಡ ಆ ಕಡೆ ತಿರುಗಬೇಕಾಗತ್ತೆ. ನೋಡಲ್ಲ ಸ್ನೇಹಿತರೆ, ಇದೇ ಲಾಸ್ಟ್ ಬಿರಿಯಾನಿ ಆಗಿರೋದ್ರಿಂದ ಸುಮಾರು ಕಸ್ಟಮರ್ ರೆಗ್ಯುಲರ್ ಬಂದು ತಿನ್ಕೊಂಡು ಹೋಗಿದ್ದಾರೆ. ಖಾಲಿ ದೋಸೆ ಹೋಟೆಲ್ ಹೊರಗಡೆ ಕೂಡ ತುಂಬಿತ್ತು. ಕಾರ್ತಿಕ್ ಎಲ್ಲ ನಮ್ಮ ಸ್ನೇಹಿತರುಗಳು ಕೂಡ ಬಂದಿದ್ರು. ಸ್ವಲ್ಪ ಸ್ವಲ್ಪ ಐಟಮ್ ಖಾಲಿ ಆಗ್ತಿತ್ತು. ಬಿರಿಯಾನಿ ಅಲ್ಲ 3.25% ಖಾಲಿ ಆಗ್ಬಿಟ್ಟೈತೆ. ನೋಡ್ಬೋದು ಸ್ನೇಹಿತರೆ, ಬಿರಿಯಾನಿಗೆ ಇಷ್ಟು ದಿನ ತುಂಬಾ ಕ್ರೇಜ್ ಇತ್ತು. ಇನ್ಮೇಲೆ ಬಿರಿಯಾನಿ ಇಲ್ಲ ಅಂತ ಹೇಳಕ್ಕೆ ನಮ್ಗೆ ಒಂದ್ ಸ್ವಲ್ಪ ಬೇಜಾರಾಗ್ತೈತೆ. ಯಾರು ಕೂಡ ನಮ್ಮ ರೆಗ್ಯುಲರ್ ಕಸ್ಟಮರ್ ಕೂಡ ಬೇಜಾರ್ ಮಾಡ್ಕೋಬಾರ್ದು ಅಂತ ಈ ವಿಡಿಯೋದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ. ಈಗ ಸದ್ಯಕ್ಕೆ ಹೋಗಿ ಬರ್ತೀನಿ. ಮತ್ತೆ ನಾಳೆ ಸೋಮವಾರ ಸಿಗೋಣ. ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ತಾರೆ ನೋಡ್ಕೊಂಡು ಬರ್ತೀನಿ.
ಅಷ್ಟೇ.